ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಕಂಪ್ಯೂಟರ್ನಲ್ಲಿ ಬರುವಂಥ ಇನ್ಪುಟ್ ಔಟ್ಪುಟ್ ಬಗ್ಗೆ ಅಧ್ಯಯನ ಮಾಡೋಣ. ಇನ್ಪುಟ್ ಎಂದರೇನು, ಔಟ್ಪುಟ್ ಎಂದರೇನು, ಔಟ್ಪುಟ್ ಒಳಗೆ ಏನೇನು ಬರ್ತಾವ, ಇನ್ಪುಟ್ ಒಳಗೆ ಏನೇನು ಬರ್ತಾವ ಅನ್ನೋದನ್ನು ಇವತ್ತಿನ ಕ್ಲಾಸ್ನಲ್ಲಿ ನಾವು ಅಧ್ಯಯನ ಮಾಡೋಣ ವಿದ್ಯಾರ್ಥಿಗಳೇ. ಫಸ್ಟ್ ಬರುವಂಥದ್ದು ಇನ್ಪುಟ್ ಅಂತ ಕರಿತೀವಿ. ಫಸ್ಟ್ ನಾವು ಇನ್ಪುಟ್ ಅಂದ್ರೆ ಏನು ಅಂತ ನೋಡ್ತಾ ಹೋಗೋಣ. ಇನ್ಪುಟ್ ಅಂದ್ರೆ ಮಾಹಿತಿ ಮತ್ತು ದತ್ತಾಂಶಗಳನ್ನ ನಾವು ಇನ್ಪುಟ್ ಅಂತ ಕರಿತೀವಿ. ಇನ್ನು ಇನ್ಪುಟ್ ಒಳಗ ಹಲವಾರು ಡಿವೈಸ್ ಅಥವಾ ಭಾಗಗಳು ಬರ್ತಾವೆ. ಇವು ಎಕ್ಸಾಮ್ನಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿದೆ ವಿದ್ಯಾರ್ಥಿಗಳೇ. ಫಸ್ಟ್ ಒಂದು ಬರುವಂಥದ್ದು ಕೀಬೋರ್ಡ್. ಇದು ಕೂಡ ಇನ್ಪುಟ್ ಸಾಧನವಾಗಿದೆ. ಕೀಬೋರ್ಡ್ ಅಥವಾ ಕೀಲಿಮಣಿ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಕೀಬೋರ್ಡ್ ಅಂದ್ರೆ ಅಕ್ಷರಗಳ ಟೈಪ್ ಮಾಡಲು ಹಾಗೂ ಅಂಕಿ ಸಂಖ್ಯೆ ಮಾಹಿತಿ ನೀಡಲು ನಾವು ಕೀಬೋರ್ಡ್ ಅಂತ ಕರಿತೀವಿ ವಿದ್ಯಾರ್ಥಿ. ಯಾವುದೇ ಕಂಪ್ಯೂಟರ್ನಲ್ಲಿ ನಾವು ಟೈಪಿಂಗ್ ಮಾಡ್ಬೇಕಾಗಿತ್ತಂದ್ರೆ, ಯಾವುದನ್ನು ಒಂದು ಗಣಿತ ಲೆಕ್ಕಗಳ ಮಾಡ್ಬೇಕಾಗಿತ್ತಂದ್ರೆ ಅಂಕಿ ಸಂಖ್ಯೆಗಳು ಬೇಕಾಗಿರ್ತವೆ. ಅವುಗಳನ್ನ ಟೈಪಿಂಗ್ ಮಾಡುವ ಮೂಲಕ ನಾವು ಮಾಹಿತಿಯನ್ನು ಪಡ್ಕೊಳ್ಬಹುದು ವಿದ್ಯಾರ್ಥಿ. ಕೀಬೋರ್ಡ್ನಲ್ಲಿ 104 ಕೀಗಳನ್ನ ಬಗ್ಗೆ ನೋಡ್ಬೋದು ವಿದ್ಯಾರ್ಥಿಗಳು. ಇದರಲ್ಲಿ ಹಲವಾರು ಕೀಗಳು ಬೇರೆ ಬೇರೆ ಅಕ್ಷರಗಳಿಂದ ಕೂಡಿದೆ ವಿದ್ಯಾರ್ಥಿಗಳು. ಫಸ್ಟ್ ಫಂಕ್ಷನ್ ಕೀ ಅಂತ ಬರುತ್ತೆ ವಿದ್ಯಾರ್ಥಿಗಳೇ, ಅಲ್ಫಾಬೆಟ್ ಕೀ ಬರುತ್ತೆ, ಅಲ್ಫಾಬೆಟ್ ಮೆಮೊರಿ ಕೀ ಬರುತ್ತೆ, ಸ್ಪೆಷಲ್ ಕೀ ಬರುತ್ತೆ, ನಂಬರ್ ಕೀ ಬರುತ್ತೆ, ಸ್ಪೇಸ್ ಬರುತ್ತೆ, ಇನ್ನು ಮುಂತಾದ ಇದರಲ್ಲಿ ಕೀಗಳ ಬಗ್ಗೆ ನಾವು ನೋಡ್ಬೋದು ವಿದ್ಯಾರ್ಥಿ. ಇದು ಒಂದು ಕೂಡ ಪ್ರಮುಖ ಕೀಬೋರ್ಡ್ ಆಗಿದೆ ಇನ್ಪುಟ್. ಇನ್ನು ನೆಕ್ಸ್ಟ್ ಬರುವಂಥದ್ದು ಮೌಸ್. ವಿದ್ಯಾರ್ಥಿಗಳೇ, ಈ ಇನ್ಪುಟ್ನಲ್ಲಿ ಬರುವಂಥದ್ದು ನೆಕ್ಸ್ಟ್ ಮೌಸ್ ಅಂತ ಕರಿತೀವಿ. ಇನ್ನು ಮೌಸ್ ಅಂದ್ರೆ ಏನು ಅಂದ್ರೆ, ನಾವು ಕಂಪ್ಯೂಟರ್ನಲ್ಲಿ ಬರುವಂತ ಯಾವುದೋ ಮಾಹಿತಿಗಳನ್ನ ಕ್ಲಿಕ್ ಮಾಡುವ ಮೂಲಕ ನಾವು ಉತ್ತರಗಳನ್ನು ದೊರಕಿಸಿಕೊಡುವುದೇ ನಾವು ಮೌಸ್ ಅಂತ ಕರಿತೀವಿ. ಸಾಮಾನ್ಯವಾಗಿ ಇದನ್ನ ಕ್ಲಿಕ್ ಮಾಡಕ ಉದ್ದೇಶದಿಂದ ಬಳಸ್ತೀವಿ ವಿದ್ಯಾರ್ಥಿಗಳು.
ಮೌಸ್ನಲ್ಲಿ ನಾವು ಮೂರು ತರನಾಗಿ ಬಟನ್ಸ್ಗಳು ನೋಡ್ಬೋದು. ಒಂದು ಲೆಫ್ಟ್ ಬಟನ್ಸ್, ಒಂದು ರೈಟ್ ಬಟನ್ಸ್, ಮಿಡಲ್ ಬರುವಂತ ಸ್ಕ್ರಾಲ್ ಬಾಲ್ ಕಾಣ್ತೀವಿ ವಿದ್ಯಾರ್ಥಿಗಳೇ. ಇದರಲ್ಲಿ ಎರಡು ಭಾಗಗಳನ್ನ ಮೌಸ್ ತರ ನೋಡ್ಬೋದು. ಒಂದು ವೈರ್ಲೆಸ್ ಮೌಸ್ ನೋಡ್ತೀವಿ, ಒಂದು ವೈರ್ ಇದ್ದಿದ್ದು ಮೌಸ್ ನೋಡ್ತೀವಿ ವಿದ್ಯಾರ್ಥಿಗಳೇ. ಇನ್ನು ನೆಕ್ಸ್ಟ್ ಬರುವಂತದ್ದು ಮೈಕ್ರೋಫೋನ್ ಅಂತ ಬರ್ತದೆ. ಮೈಕ್ರೋಫೋನ್ ಅಂದ್ರೆ ಧ್ವನಿವರ್ಧಕ ಉಪಕರಣದಿಂದ ಧ್ವನಿಯನ್ನು ದಾಖಲಿಸಲು ಉಪಯೋಗಿಸಬಹುದು. ನಾವು ಮೈಕ್ರೋಫೋನ್ ಸಾಮಾನ್ಯವಾಗಿ ಪ್ರೆಸೆಂಟೇಷನ್ ಮಾಡುವಾಗ, ಎಲ್ಲರ ಸ್ಪೀಚ್ ಮಾಡುವಾಗ, ದೊಡ್ಡ ಕಾರ್ಯಕ್ರಮದಲ್ಲಿ ಇದನ್ನು ಬಳಸ್ತಾರೆ ವಿದ್ಯಾರ್ಥಿಗಳು. ಇನ್ನು ಅದೇ ರೀತಿಯಾಗಿ ಪ್ರಮುಖ ಇನ್ಪುಟ್ ಸಾಧನ ಯಾವ್ದಪ್ಪ ಅಂದ್ರ ಅದು ಸ್ಕ್ಯಾನರ್. ಸ್ಕ್ಯಾನರ್ ಅಂದ್ರ ನಮ್ಮ ಭಾವಚಿತ್ರ ಆಗಿರ್ಬೋದು, ಕಾಗದ ಮುದ್ರಿತವಾಗಿರ್ಬೋದು, ಅದನ್ನ ಕಾಪಿ ಮಾಡುವ ಮೂಲಕ ನಾವು ಪಡೆಯಬಹುದಾಗಿದೆ ವಿದ್ಯಾರ್ಥಿ. ಈ ಸ್ಕ್ಯಾನರ್ ಸಾಮಾನ್ಯವಾಗಿ ನಾವು ಕಂಪ್ಯೂಟರ್ ಸೆಂಟರ್ದಲ್ಲಿ ಅಥವಾ ಕಂಪ್ಯೂಟರ್ ಅಪ್ಲಿಕೇಶನ್ ಸೆಂಟರ್ದಲ್ಲಿ ನಾವು ಕಾಣಬಹುದಾಗಿದೆ ವಿದ್ಯಾರ್ಥಿ. ಯಾವುದೋ ಒಂದು ಜಾಬ್ ಬಿಟ್ಟಾಗ ನಾವು ಅಪ್ಲಿಕೇಶನ್ ಹಾಕುವಾಗ ಅಲ್ಲಿ ಫೋಟೋ ಸ್ಕ್ಯಾನ್ ಮಾಡ್ತಾರೆ, ಸಿಗ್ನೇಚರ್ ಸ್ಕ್ಯಾನ್ ಮಾಡ್ತಾರೆ, ಅದೇ ರೀತಿ ನೋಡ್ತಾರೆ, ಅದೇ ಸ್ಕ್ಯಾನ್ ಇದು. ಇನ್ನು ಇನ್ಪುಟ್ ನಲ್ಲಿ ಇನ್ನೊಂದು ಬರುವಂತದ್ದು ನೆಕ್ಸ್ಟ್ ಬರೋದು ಬಾರ್ಕೋಡ್ ರೀಡರ್ ಅಂತ ಬರ್ತೈತಿ. ಗೆರೆಗಳ ರೂಪದ ಪ್ರತಿಯನ್ನು ಸಾಂಖ್ಯಿಕ ರೂಪಕ್ಕೆ ಪರಿವರ್ತಿಸಲು ಉಪಯೋಗಿಸುತ್ತಾರೆ. ಈಗ ಸಾಮಾನ್ಯವಾಗಿ ಒಂದು ಸೂಪರ್ ಮಾರ್ಕೆಟ್ ಉದಾಹರಣೆ ತೆಗೆದುಕೊಳ್ಳೋಣ. ಅಲ್ಲಿ ಯಾವುದೋ ಒಂದು ಬಿಸ್ಕೆಟ್ ಆಗಿರ್ಬೋದು, ಯಾವುದೋ ಒಂದು ಪ್ರಾಡಕ್ಟ್ಗಳನ್ನ ತಗೋತಾರೆ ವಿದ್ಯಾರ್ಥಿಗಳು. ತಗೊಳಾದ್ಮೇಲೆ ಇದಕ್ಕೆ ರೇಟ್ ಎಷ್ಟು ಅಂತ ಕೇಳಿದಾಗ ಅವರು ಸ್ಕ್ಯಾನ್ ಮಾಡೋ ಮೂಲಕ ಇದಕ್ಕೆ ರೇಟ್ 5 ರೂಪಾಯಿ, ಇದಕ್ಕೆ ರೇಟ್ 10 ರೂಪಾಯಿ ಅಂತ ಆನ್ಸರ್ ಮಾಡ್ತಾರಲ್ಲ, ಅದೇ ಬಾರ್ಕೋಡ್ ರೀಡರ್ ಅಂತ ಕರಿತೀವಿ ವಿದ್ಯಾರ್ಥಿ. ನೀವೆಲ್ಲ ನೋಡ್ತಿರ್ಬೇಕು, ಬಿಸ್ಕೆಟ್ ಒಂದ್ ಯಾವ್ದೋ ಬಿಸ್ಕೆಟ್ ತಗೋರಿ, ಒಂದ್ ಯಾವ್ದೋ ವಸ್ತುಗಳನ್ನ ತಗೋರಿ ಅಥವಾ ಪೆನ್ ತಗೋರಿ, ಅದ್ಮೇಲೆ ಗೆರೆ ಗೆರೆ ಇರ್ತಾವಲ್ಲ ವಿದ್ಯಾರ್ಥಿಗಳು, ಅದಕ್ಕೆ ಏನಂತ ಕರಿತೀವಿ ಅಂದ್ರ ಬಾರ್ಕೋಡ್ ಅಂತ ಕರಿತೀವಿ. ಇದು ಕೂಡ ಇನ್ಪುಟ್ ಒಳಗೆ ಬರುವಂತದ್ದು.
ನಾವು ಹಾಕಿದ ಪೇಪರ್ ಮೇಲೆ ಗುರುತುಗಳನ್ನ ಎಷ್ಟು ಕರೆಕ್ಟು ಎಷ್ಟು ರಾಂಗ್ ತಿಳಿದುಕೊಳ್ಳಕ OMR sheet ಅಂತ ಕರಿತೀವಿ. ಇದು ಕೂಡ ನಾವು ನೀವು ಉಪಯೋಗಿಸುವಂತ ಉದಾಹರಣೆವಾಗಿದೆ. Example CET exam. ಇನ್ನು ಪ್ರಮುಖವಾಗಿ ಬರುವಂಥದ್ದು ಇನ್ಪುಟ್ ಸಾಧನ ಯಾವುದಪ್ಪ ಅಂದ್ರ ಬಯೋಮೆಟ್ರಿಕ್. ವ್ಯಕ್ತಿಯ ಜೈವಿಕ ಮಾನದ ಮಾಹಿತಿಯನ್ನು ಪಡೆದು ಕಂಪ್ಯೂಟರ್ನಲ್ಲಿ ಸಂಗ್ರಹಿಸಲು ಉಪಯೋಗಿಸಲಾಗುತ್ತದೆ. ಸಾಮಾನ್ಯವಾಗಿ ವ್ಯಕ್ತಿಗಳನ್ನು ಫೈಂಡ್ ಮಾಡಲು ಇದು ಬಯೋಮೆಟ್ರಿಕ್ ಅಂತ ಕರಿತೀವಿ. ಈಗ ಶಾಲಾ ಕಾಲೇಜ್ ತಗೋರಿ, ವಿದ್ಯಾರ್ಥಿಗಳ ಅಥವಾ ಶಿಕ್ಷಕರ ಹಾಜರಾತಿ ಇರುತ್ತೆ, ಅದ್ರ ಬಯೋಮೆಟ್ರಿಕ್ ಮೂಲಕ ಹಾಜರಾತಿ. ಅಲ್ಲೊಂದು ಕೂಡ ಕೇವಲ ತಮ್ಮ ಕೊಡೋ ಮೂಲಕ ನಾವು ಶಿಕ್ಷಕರ ಹಾಜರಾತಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಆಧಾರ್ ಕಾರ್ಡ್ ಮಾಡ್ಸಕ್ ಹೋಗಿರ್ತೀರ ವಿದ್ಯಾರ್ಥಿಗಳೇ, ಅಲ್ಲಿ ಬಯೋಮೆಟ್ರಿಕ್ ತಗೋತಾರೆ, ಕಣ್ಣು ಸ್ಕ್ಯಾನ್ ಮಾಡ್ತಾರೆ, ಫಿಂಗರ್ ಪ್ರಿಂಟ್ ನೋಡ್ತಾರೆ. ಇದೆಲ್ಲ ನಾವು ಎದ್ರಲ್ಲಿ ಸಂಬಂಧಪಟ್ಟಿರ್ತಾವಂದ್ರ ಇನ್ಪುಟ್ ಸಂಬಂಧಪಟ್ಟಿರ್ತವೆ. ಅದು ಯಾವುದಪ್ಪ ಅಂದ್ರ ಬಯೋಮೆಟ್ರಿಕ್ ಆಗಿದೆ. ಇನ್ನ ಇದಿಷ್ಟು ಇನ್ಪುಟ್ ಸಾಧನಗಳು ನೋಡಿದ್ವಿ. ಇನ್ನು ಹಲವಾರು ಇನ್ಪುಟ್ ಸಾಧನಗಳು ಬರ್ತಾವ. ಇನ್ ನೆಕ್ಸ್ಟ್ ಬರುವಂತ ಔಟ್ಪುಟ್. ಔಟ್ಪುಟ್ ಅಂದ್ರೆ ಯಾವುದೋ ಕೆಲಸಗಳನ್ನ ಕಾರ್ಯಗಳು ಮಾಡುವಾಗ ನಾವು ನೋಡ್ತೀವಲ್ಲ ಕಣ್ಣಿನಿಂದ, ಅವುಗಳನ್ನ ಔಟ್ಪುಟ್ ಅಂತ ಕರಿತೀವಿ. ಈ ಉದಾಹರಣೆಗೆ ಫಸ್ಟ್ ಒಂದು ಬರ್ತೈತಿ ಮಾನಿಟರ್ ಅಂತ ಕರಿತೀವಿ. ಹೌದು ವಿದ್ಯಾರ್ಥಿಗಳು, ಮಾನಿಟರ್ ಒಂದು ಕೂಡ ಔಟ್ಪುಟ್ ಸಾಧನವಾಗಿದೆ. ನಾವು ಏನು ಕಂಪ್ಯೂಟರ್ನಲ್ಲಿ ವರ್ಕ್ ಮಾಡುವಾಗ, ಟೈಪಿಂಗ್ ಮಾಡುವಾಗ ನಾವು ನೋಡಬಹುದು ಏನ್ ಟೈಪಿಂಗ್ ಮಾಡಕತ್ತೀವಿ, ಏನ್ ವರ್ಕ್ ಮಾಡ್ತಾ ಇದೀವಿ ಅನ್ನೋದನ್ನ ನಾವು ಮಾನಿಟರ್ ಮೂಲಕ ನೋಡ್ಬೋದು. ಇದು ಕೂಡ ಪ್ರಮುಖ ಔಟ್ಪುಟ್ ಸಾಧನವಾಗಿದೆ ವಿದ್ಯಾರ್ಥಿಗಳೇ. ಇನ್ ನೆಕ್ಸ್ಟ್ ಬರುವಂತ ಪ್ರಿಂಟರ್ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಪ್ರಿಂಟರ್ ಅಂದ್ರೆ ಸಾಮಾನ್ಯವಾಗಿ ಮುದ್ರಿತ ಪತ್ರಗಳನ್ನ ನಾವು ನಕಲು ಮಾಡಲು ಪ್ರಿಂಟರ್ ಕೂಡ ಕರಿತೀವಿ. ಈಗ ನಾವು ನೀವು ಪ್ರಿಂಟಿಂಗ್ ಅಂಗಡಿಗೆ ಹೋಗ್ತೀವಿ, ಹಾಲ್ ಟಿಕೆಟ್ ಪ್ರಿಂಟ್ ತೆಗ್ಸಾಕ, ಹಾಲ್ ಟಿಕೆಟ್ ಪ್ರಿಂಟ್ ತೆಗ್ಸಾಕ ಅಥವಾ ಆಧಾರ್ ಕಾರ್ಡ್ ಪ್ರಿಂಟ್ ತೆಗ್ಸಾಕ ಅಲ್ಲೆಲ್ಲ ಉಪಯೋಗಿಸುವಂತ ಪ್ರಿಂಟಿಂಗ್ ಮಿಷನ್ ಅಂತ ಕರಿತೀವಿ ವಿದ್ಯಾರ್ಥಿಗಳೇ.
ಒಂದು ಕಾಪಿ ಇದ್ದಿದ್ದನ್ನ ಮತ್ತೊಂದು ಕಾಪಿ ತರಲು ಬಳಸುವಂತ ಕಂಪ್ಯೂಟರ್ ಔಟ್ಪುಟ್ ಸಾಧನ ಯಾವುದಪ್ಪ ಅಂದ್ರೆ ಅದನ್ನು ಪ್ರಿಂಟಿಂಗ್ ಮಿಷನ್ ಅಂತ ಕರಿತೀವಿ. ನೆಕ್ಸ್ಟ್ ಬರುವಂಥದ್ದು ಸ್ಪೀಕರ್ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಹೌದು, ಇದು ಸಾಮಾನ್ಯವಾಗಿ ಧ್ವನಿಯನ್ನು ಕೇಳಲು ಅಥವಾ ಸಾಂಗ್ಗಳನ್ನು ಕೇಳಲು ಉಪಯೋಗಿಸುವಂಥದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿರ್ತೀವಿ. ಸ್ಪೀಕರ್ ಅನ್ನು ಸಾಮಾನ್ಯವಾಗಿ ಸಾಂಗ್ ಕೇಳಲು ಬಳಸ್ತಾರೆ. ಇದು ಬಿಟ್ಟು ಮತ್ತೆ ಯಾವುದಕ್ಕೂ ಬಳಸುವುದಿಲ್ಲ ವಿದ್ಯಾರ್ಥಿಗಳು. ಇನ್ನು ಪ್ರೊಜೆಕ್ಟರ್, ಹೌದು, ಔಟ್ಪುಟ್ ಕೂಡ ಪ್ರೊಜೆಕ್ಟರ್ ಒಳಗ ಬರುವಂತ ಒಂದು ಸಾಧನವಾಗಿದೆ. ಪ್ರೊಜೆಕ್ಟರ್ ನಾವು ಸಾಮಾನ್ಯವಾಗಿ ಪ್ರೆಸೆಂಟೇಷನ್ ಮಾಡುವಾಗ ಅಥವಾ ಪಾಠಗಳ ಚಿತ್ರಗಳ ಮೂಲಕ ಪಾಠಗಳು ಮಾಡುವುದು ಪ್ರೊಜೆಕ್ಟರ್ ಅಂತ ಕರಿತೀವಿ. ಉದಾಹರಣೆ, ಶಾಲಾ ಕಾಲೇಜಿನಲ್ಲಿ ಇರುವಂತ ಪ್ರೊಜೆಕ್ಟರ್ ನಾವು ನೋಡ್ಬೋದು ವಿದ್ಯಾರ್ಥಿಗಳೇ. ಇನ್ನ ಪ್ಲಾಟರ್ ಅಂತ ಬರುತ್ತೆ. ಪ್ಲಾಟರ್ ಕೂಡ ಇದೊಂದು ಔಟ್ಪುಟ್ ಸಾಧನವಾಗಿದೆ. ಪ್ಲಾಟರ್ ಅನ್ನು ದೊಡ್ಡ ಫ್ಲೆಕ್ಸ್ ಅಥವಾ ಬ್ಯಾನರ್ಗಳ ಗಾತ್ರ ಬ್ಯಾನರ್ ರೂಪದ ಹೊರಗೆ ತೆಗೆದುಕೊಳ್ಳುವುದೇ ಪ್ಲಾಟರ್ ಅಂತ ಕರಿತೀವಿ. ಇದಿಷ್ಟು ವಿದ್ಯಾರ್ಥಿಗಳೇ ಇನ್ಪುಟ್ ಮತ್ತು ಔಟ್ಪುಟ್ ಸಾಧನಗಳಾಗಿವೆ. ಇನ್ನು ಕೇವಲ ಜಸ್ಟ್ ನೆನ್ಪಿಟ್ಟು, ಔಟ್ಪುಟ್ ಅಂದ್ರೆ ಯಾವುದನ್ನು ನಾವು ಕೆಲಸ ಕಾರ್ಯಗಳನ್ನು ಮಾಡಲು ನೋಡಬಹುದಾದ ಸಾಧನಗಳನ್ನ ನಾವು ಔಟ್ಪುಟ್ ಅಂತ ಕರಿತೀವಿ. ಇನ್ಪುಟ್ ಅಂದ್ರೆ ಯಾವುದನ್ನು ಕೆಲಸಗಳನ್ನ ನೋಡಿದ ಯಾವುದನ್ನು ಮಾಹಿತಿಯನ್ನು ಕೊಡ್ತೀವಲ್ಲ ಅವು ಇನ್ಪುಟ್ಗಳನ್ನ ಅಂತೀವಿ. ಮಾಹಿತಿಯನ್ನು ಕೊಟ್ಟಿದ್ದನ್ನ ನಾವು ಉತ್ತರದ ರೂಪದಲ್ಲಿ ಪಡೆದುಕೊಳ್ತೀವಲ್ಲ ಅವುಗಳನ್ನ ಔಟ್ಪುಟ್ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಇನ್ನು ಇನ್ನೊಂದು ಅರ್ಥದಲ್ಲಿ ಇನ್ಪುಟ್ ಅಂದ್ರೆ ನಾವು ನೋಲಾರ್ದೆ ಕೆಲಸ ಮಾಡುವಂಥದ್ದು ಕೆಲಸ ಕಾರ್ಯಗಳನ್ನ ನಾವು ಇನ್ಪುಟ್ ಅಂತ ಕರಿತೀವಿ. ಔಟ್ಪುಟ್ ಕೆಲಸ ಮಾಡೋ ಜೊತೆಗೆ ನಾವು ನೋಡ್ಬಹುದಾದ ಸಾಧನಗಳನ್ನ ನಾವು ಔಟ್ಪುಟ್ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಇನ್ನ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನೋಡೋಣ ವಿದ್ಯಾರ್ಥಿ.